ಓಕೆ, ಸೊ ನೋಡಿ, ನಾನು ಇದನ್ನು ಸ್ವಲ್ಪ ನಿಮಗೆ ಡೀಟೇಲ್ ಆಗಿ ಹೇಳಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಇದು ಸ್ವಲ್ಪ ಲೇಟ್ ಆಗ್ಬೋದು. ಆಮೇಲೆ ಒಂದು ಹಂತ ಆದ ನಂತರ ನಾನು ಸ್ವಲ್ಪ ಫಾಸ್ಟಾಗಿ ಹೋದರೂ ನಿಮಗೇನು ತೊಂದರೆ ಆಗಲ್ಲ. ಓಕೆ, ಬೇಸಿಕ್ಲಿ ನಮಗೇನು ಬೇಸ್ ಏನಿರುತ್ತೆ, ತಳಪಾಯ, ಅದು ತುಂಬ ಗಟ್ಟಿಯಾಗಿರಬೇಕು. ಅವಾಗ ಮಾತ್ರ ನಮಗೆ ಎಲ್ಲ ಅರ್ಥ ಆಗೋದು. ಓಕೆ, ಸೊ ನಾವೆಲ್ಲಿದ್ವಿ? I can do. I can do ಆದ್ಮೇಲೆ ನೋಡಿ ಇಲ್ಲೇನಿದೆ. I can do ಅಂದರೆ ನನಗೆ ಮಾಡೋಕ್ಕಾಗುತ್ತೆ. ನನಗೆ ಮಾಡೋಕ್ಕಾಗಲ್ಲ ಅಂತ ಹೇಳಬೇಕಾದ್ರೆ ಅಲ್ಲಿ ನಾಟ್ ಸೇರಿಸ್ಬೇಕಷ್ಟೇ. I cannot do. ಕೇಳಿಸಿದೆಯಲ್ಲ ನನ್ನ voice? Can you hear me?
ಕೇಳ್ತಾ ಇದೆ ಸರ್, ಕೇಳ್ತಾ ಇದೆ.
ಹಾಂ, ಎಸ್. ಸೊ ನನಗೆ ಮಾಡೋಕ್ಕಾಗಲ್ಲ, I can't do or I cannot. Cannot the short form can't. Can ಅಂದ್ರೇನು? ನನಗೆ ಆಗುತ್ತೆ. I can do, ನನಗೆ ಮಾಡೋಕ್ಕಾಗುತ್ತೆ ಅಂದರೆ ನನಗೆ ಮಾಡಲು ಸಾಧ್ಯವಾಗುತ್ತೆ, ಸಾಧ್ಯತೆ. ಸೊ ಈಗ ಅದಕ್ಕೆ ನಾವು ಮಾಡಲ್ ವರ್ಬ್ಸ್ ಅಂತ ಹೇಳ್ತೀವಿ. ಈಗ can, could, shall, would, may, might, must, will ಇವೆಲ್ಲ ಮಾಡಲ್ ವರ್ಬ್ಸ್. ಬಟ್ ಸ್ಟಿಲ್ ಬೇಸಿಕ್ ಆಗಿ ಅದನ್ನು ಅರ್ಥ ಮಾಡ್ಕೊಳ್ಳೋಣ. ಸೊ ನನಗೆ ಮಾಡೋಕ್ಕಾಗುತ್ತೆ, ನನಗೆ ಮಾಡೋಕ್ಕಾಗಲ್ಲ. I can do, I cannot do. Next, ನಾನು ಮಾಡಬೇಕು, ನಾನು ಅದು ಮಾಡಬೇಕು, ಇದು ಮಾಡಬೇಕು, ಅಲ್ಲಿಗೆ ಹೋಗಬೇಕು, ಇಲ್ಲಿಗೆ ಹೋಗಬೇಕು. ಬೇಕು ಅಂತ ನಾವು ಸೇರಿಸ್ತೀವಿ ಮಧ್ಯದಲ್ಲಿ. ಬೇಕು ಅಂದರೆ ಏನು ಆ್ಯಕ್ಚುಲಿ? ನನಗದು ಬೇಕು, I want that. ನನಗದು ಬೇಡ, I don't want that. ಇದೇ ಬೇಕು ನಾವು ವರ್ಬಿಗೆ ಸೇರಿಸ್ತಾ ಇದೀವಿ ಕನ್ನಡ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್. ಮಾಡ ಪ್ಲಸ್ ಮಾಡು ಪ್ಲಸ್ ಬೇಕು ಮಾಡಬೇಕು, ಹೋಗು ಪ್ಲಸ್ ಬೇಕು ಹೋಗಬೇಕು. ಅಂದರೆ you need, ನಿಮಗೆ ಹೋಗುವುದು ಬೇಕು, ಹೋಗೋದು ನಿಮಗೆ ಬೇಕು ಅಲ್ವಾ? ಬಟ್ ಇಂಗ್ಲೀಷಲ್ಲಿ ಹೇಗೆ I want go ಅಂತ ಹೇಳೋಕ್ಕಾಗಲ್ಲ, I want to go ಅಂತ ಹೇಳ್ಬೋದು. ಓಕೆ, ಅಥವಾ ನನಗೆ ಹೋಗಬೇಕು ಅನ್ನೋದು ಹೇಳೋದಾದ್ರೆ ನಾನು ಮಾಡಬೇಕು, ಸಾರಿ ಮಾಡಬೇಕು ಅಂತ ಹೇಳೋದಾದ್ರೆ ನಾನು ಮಾಡಬೇಕು, I should do, should do. ಹಾಗಾದ್ರೆ ಇಲ್ಲಿ ಬೇಕು ಅನ್ನೋದಕ್ಕೆ ಶುಡ್ಡಾ? ಅಲ್ಲ, ಬೇಕು ಅನ್ನೋದು ವರ್ಬ್ ಜೊತೆ ಸೇರಿದಾಗ ಮಾತ್ರ ಅದು ಶುಡ್ ಆಗುತ್ತೆ. I should do, ನಾನು ಮಾಡಬೇಕು. ನಾನು ಮಾಡಬಾರ್ದು, I should not do. ನಾನು ಮಾಡ್ತಿದ್ದೆ, I would do, I would do. ನಾನು ಮಾಡ್ತಿದ್ದೆ ಅಂದರೆ ಚಿಕ್ಕ ವಯಸ್ಸಲ್ಲಿ ನಾನು ಇದನ್ನು ಡೈಲಿ ಮಾಡ್ತಿದ್ದೆ. ಚಿಕ್ಕ ವಯಸ್ಸಲ್ಲಿ ನಾನು ಡೈಲಿ ಆಟಾಡ್ತಿದ್ದೆ. I would play, I would play daily when I was younger. I would go to school at 9 o'clock. I was going ಅಂತ ಹೇಳೋದು ತಪ್ಪು, I would go ಅಂತ ಹೇಳಬೇಕು. ಪಾಸ್ಟಲ್ಲಿ habits, I would do this, I would do that. ನಾನು ಅದನ್ನು ಮಾಡ್ತಿದ್ದೆ, ನಾನು ಇದನ್ನು ಮಾಡ್ತಿದ್ದೆ, ನಾನು ಎಲ್ಲ ಮಾಡ್ತಾ ಇದ್ದೆ. I would, ವುಡ್ನೇ ಬಳಸ್ತೀವಿ ನಾವು. ಓಕೆ, ನೆಕ್ಸ್ಟ್, ನಾನು ಮಾಡುತ್ತಿರಲಿಲ್ಲ, ನಾನು ಮಾಡ್ತಿರಲಿಲ್ಲ, ನಾನು ಸರಿಯಾಗಿ ಶಾಲೆಗೆ ಹೋಗ್ತಿರ್ಲಿಲ್ಲ. I would not go to school when I was younger. ನಾನು ಶಾಲೆಗೆ ಹೋಗುತ್ತಿರಲಿಲ್ಲ. So I would not, I would not do that. ನಾನು ಅದನ್ನು ಮಾಡ್ತಿರ್ಲಿಲ್ಲ.
ಹಾಗೆ ಮಾಡಲೇಬೇಕು, I must do or I have to do. ನಾನು ಮಾಡಲೇಬೇಕು, ಕಡ್ಡಾಯ ನಮಗೆ. ಕಡ್ಡಾಯವಾಗಿದ್ದರೆ ನಾವೇನು ಹೇಳ್ತೀವಿ? I have to do, I must do, there is no other way, I must do. Okay, ನಾನು ಮಾಡಲೇಬಾರ್ದು, ನಾನು ಇಂಥದ್ದನ್ನು ಮಾಡಲೇಬಾರ್ದು, I must not do that. ಅಥವಾ ಐ ಅಂತ ಸುಮ್ಮನೆ ನಾನು ಜನರಲ್ ಆಗಿ ತೊಗೊಂಡಿರೋದು. ಐ ಆದಮೇಲೆ ಎಲ್ಲದಕ್ಕೂ ಆಗುತ್ತೆ ಇದು. I, you, we, they, he, she, it ಎಲ್ಲದಕ್ಕೂ ಆಗುತ್ತೆ. ಓಕೆ, ನಾನು ಇಲ್ಲಿ ತುಂಬ ಕಷ್ಟ ಅಂತ ಹೇಳಿದ್ರೆ ಇದು ನಾನು ಮಾಡಬಹುದಾಗಿತ್ತು, ನಾನು ಮಾಡಬಹುದಾಗಿತ್ತು ಅಂದರೆ ನನ್ನ ಕೈಲಿ ಮಾಡೋಕ್ದು ಆಗ್ತಾ ಇತ್ತು, ಆದರೂ ನಾನು ಮಾಡಲಿಲ್ಲ. I could have done. Okay, so ಇದು ಈಗ ಹೆದರ್ಕೋಬೇಡಿ, ನೀವು ಫಸ್ಟ್ ಈಗಲೇ ಇದನ್ನು ಕಲಿಸಲ್ಲ, ಇದು ಸುಮಾರು ಒಂದು 3 ತಿಂಗಳಾದಮೇಲೆ ಇದು ನಿಮಗೆ ಬರುತ್ತೆ modal verbs. Okay, so can, could, may, might, must, have to, need to. Okay, ಇವೆಲ್ಲ could have, should have, would have ಇದೆಲ್ಲ 3 ತಿಂಗಳಾದಮೇಲೆ ಬರೋದು. I could have done, ನಾನು ಅದನ್ನು ಮಾಡ್ಬೋದಾಗಿತ್ತು. I could not have done that, ನನಗದು ಮಾಡೋಕ್ಕಾಗ್ತಿರ್ಲಿಲ್ಲ. I should have done that, ನಾನು ಅದನ್ನು ಮಾಡಬೇಕಾಗಿತ್ತು ಅಥವಾ ಮಾಡಬೇಕಿತ್ತು, ಕಿತ್ತು ಕಾಗಿತ್ತು ಎರಡು ಒಂದೇ. ನಾನು ಅದನ್ನು ಮಾಡಬಾರ್ದಾಗಿತ್ತು. I shouldn't have done that, ನಾನು ಅದನ್ನು ಮಾಡಿರಬೇಕು. I must have done that or I might have done that, ನಾನು ಅದನ್ನು ಮಾಡಿರಲಿಕ್ಕಿಲ್ಲ. I must not have done that, ಬೇರೆ ಯಾರು ಮಾಡಿರಬೇಕು. I must not have done that, ನಾನು ಅದನ್ನು ಮಾಡಿರಲಿಕ್ಕಿಲ್ಲ, ಬೇರೆ ಯಾರು ಮಾಡಿರಬೇಕು. Okay, I must not have done that, someone must have done that, ಬೇರೆ ಯಾರು ಮಾಡಿರಬೇಕು. Someone else must have done that. Okay, so ಇದು ನಿಮಗೆ could have, should have, would have ಇದೆಯಲ್ಲ, ಇದು ಸ್ಟ್ಯಾಂಡರ್ಡ್ ಇಂಗ್ಲೀಷ್. ಅಂದರೆ ಇಷ್ಟು ಇದನ್ನು ಕಲ್ತ್ರೆ ನೀವು ಆಲ್ಮೋಸ್ಟ್ ನಿಮಗೆ 85% ಇಂಗ್ಲೀಷ್ ಬಂದಂಗೆ. Could have, should have, would have. ಆದರೆ ಎಲ್ಲಿಂದ ಶುರು ಮಾಡಬೇಕು? ನಾವು ಇಲ್ಲಿಂದ ಶುರು ಮಾಡಬೇಕು, ರೈಟ್? ಇಲ್ಲಿಂದ ಶುರು ಮಾಡಿದ್ರೆ ನಾವು ಅಲ್ಲಿಗೆ ರೀಚ್ ಆಗೋದು ಕರೆಕ್ಟಾಗಿ. ಸೊ ಬೇಸಿಕ್ಕಾಗಿ ನಮಗೆ ಬೇಕಾಗಿರೋದೇನು? ಹಾಂ, ಈಗ ಇದನ್ನು ನೋಡಿ, ನಾನು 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 ಅಂತಲೇ ಬಳಸಿದ್ದಲ್ವ ನಾನು. ಈಗ ನಾನು ತಗೊಂಡು ನಾವು I do, I will do, ನಾನು. ಅವಳು ಮಾಡ್ತಾಳೆ, ಅವಳೇನೋ ಮಾಡ್ತಾಳೆ, she does ಅಥವಾ she will do ಅಂತ ಹೇಳಬೇಕು. She does, I do, she does. She doesn't do, ಅವಳು ಮಾಡಲ್ಲ, she doesn't do ಅಥವಾ she won't do, she will not do. ಅವನು ಮಾಡ್ತಾನೆ, he does. So I do, he does, she does. He will do, ಅವನು ಮಾಡ್ತಾನೆ. ಅವನು ಮಾಡಲ್ಲ, he doesn't do, he won't do. ಅವನು ಮಾಡಲ್ಲ, he doesn't do. He don't do ಅಂತ ಹೇಳೋದಲ್ಲ, she don't do ಹೇಳೋದಲ್ಲ, ಡಸಂಟ್ ಯೂಸ್ ಮಾಡಲೇಬೇಕು ನಾವು. ಅದು ಕರೆಕ್ಟ್ ಇಂಗ್ಲೀಷ್. ತುಂಬ ಜನ he don't do, she don't do ಅಂತ ಹೇಳ್ತಾರೆ, that's wrong. Okay, I don't do, I don't do, okay, but he doesn't do. I am doing, I am not doing, I wasn't doing, I wasn't doing, I did, I did not do, I have done. Same ಇದು ಅದರಲ್ಲೇ ಬಂದಿರು. ಡಿಫರೆನ್ಸ್ ಏನು? He she ಅಂತ ಬಂದಾಗ ನಾವು ಡಸ್ ಯೂಸ್ ಮಾಡಬೇಕು, he she it ಬಂದಾಗ ನಾವು ಡಸ್ ಅಂತ ಯೂಸ್ ಮಾಡಬೇಕು. ಓಕೆ, ಬೇಸಿಕ್ಲಿ ಇಷ್ಟೇ. ಇದಕ್ಕೆ ನಾವು ಏನು ಹೇಳ್ತೀವಿ ಅಂತ ಹೇಳಿದ್ರೆ ವರ್ಬ್ಸ್. ವರ್ಬ್ಸ್ ಅಂದ್ರೆ ಏನು? ಕ್ರಿಯಾಪದ. ನಾವು ಮಾತಾಡಬೇಕಾದ್ರೆ ತುಂಬ ಚೇಂಜ್ ಆಗೋದು. ಇಲ್ಲೇ ನೋಡಿದಿರಲ್ವಾ, ಬೇರೆ ಏನು ಚೇಂಜ್ ಆಗಿದೆ ಇಲ್ಲಿ? ಏನೂ ಚೇಂಜ್ ಆಗಿಲ್ಲ. ನಾನು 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 ಹಾಗೆ ಇದೆ, ಮಾಡು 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 ಹಾಗೆ ಇದೆ. ಏನು ಚೇಂಜ್ ಆಗಿದೆ? ಮಾಡು ಪ್ಲಸ್ ಏನೋ ಚೇಂಜ್ ಆಗಿದೆ. ಅದೇ ಥರ I I I change ಆಗಿದೆ. ಇಲ್ಲಿ can, had, had, have, have, did, did, wasn't, was, am. ಈ ಡೂ ಇರೋದು ಇದೆ, ಡೂ ಇರೋದಕ್ಕೆ ಎಕ್ಸ್ಟ್ರಾ ಸೇರಿದೆ, ಡೂ ಇರೋದಕ್ಕೆ ING ಸೇರ್ಕೊಂಡಿದೆ, ಡೂ ಇರೋದಕ್ಕೆ ಇಲ್ಲಿ NE ಸೇರ್ಕೊಂಡಿದೆ, ಡೂ ಇರೋದಕ್ಕೆ ID ಸೇರ್ಕೊಂಡಿದೆ. Did, do ಇರೋದು ಡಿಡ್ ಆಗಿದೆ, ಡನ್ ಆಗಿದೆ, ಡೂಯಿಂಗ್ ಆಗಿದೆ.
ಓಕೆ, ಸೊ ಆ ಡಿಫ್ರೆನ್ಸ್ ನಮಗೆ ಗೊತ್ತಾಗಬೇಕು. ಓಕೆ, ನಾವು ಈಗ finally the bottom line is verbs, types and its forms. Verbs ಅಂದ್ರೆ ಏನು? ಕ್ರಿಯಾಪದ. ನಮಗೆ ಬೇಕಾಗಿರೋದು, ತುಂಬ ಮುಖ್ಯವಾಗಿ ಬೇಕಾಗಿರೋದು ಕ್ರಿಯಾಪದಗಳು. ಮಾತಾಡಬೇಕಾದ್ರೆ ನಾವು ಅದನ್ನು ಜಾಸ್ತಿ ಬಳಸ್ತೀವಿ. So I, you, we, they ಅಂದ್ರೇನು? ಈಗ ಇದನ್ನು ಮತ್ತೆ ನೀವು ಕನ್ಫ್ಯೂಸ್ ಮಾಡ್ಕೊಂಬಿಡಿ. ಐ ಅಂದ್ರೇನು, ಯು ಅಂದ್ರೇನು? ಐ ಅಂದ್ರೆ ನಾನು, ಯು ಅಂದ್ರೆ ನೀವು, ನೀನು, ವಿ ಅಂದ್ರೆ ನಾವು, ದೇ ಅಂದ್ರೆ ಅವರು, ಇವರು, ವಿ ಅಂದ್ರೆ ನಾವು. ಓಕೆ, ಹೀಗೆ I, you, we, they ಅಂತ ಏನಾದರೂ ಬಂತು ಅಂತ ಹೇಳಿದ್ರೆ ಅದರಲ್ಲಿ ಸಾಮಾನ್ಯವಾಗಿ ಡೂ ಅಂತ ಏನಾದರೂ ಪದ ಇದ್ರೆ ಮಾಡು, ಡೂ ಇರುತ್ತೆ, ಡಿಡ್ ಇರುತ್ತೆ, ಡನ್ ಇರುತ್ತೆ, ಇಲ್ಲಿ ಡೂಯಿಂಗ್ ಇರುತ್ತೆ. ಇವಿಷ್ಟೇ ಇರುತ್ತೆ. Do, did, done, doing. Do ಅಂತ ತಗೊಂಡಾಗ ಅಂದರೆ can do, cannot do ಅದು ಬೇರೆ, ಮಾಡಲ್ ವರ್ಬ್ಸ್ ಬಿಟ್ಟು ಕಾಮನ್ ಆಗಿ ಸೆಂಟೆನ್ಸಲ್ಲಿ. ಬಟ್ he, she, it ಅಂತ ನಾವು ತಗೊಂಡಾಗ ಯಾವುದೇ ಸೆಂಟೆನ್ಸಲ್ಲಿ ಅವನು, ಅವಳು, ಅದು ಅಂತಿದ್ರೆ ಅವನು ಅನ್ನೋದು ಹೆಸರಾಗ್ಬೋದು, ಅಥವಾ ವ್ಯಕ್ತಿಯ ಸಂಬಂಧ ಆಗ್ಬೋದು, ಅಥವಾ ಪ್ರೊಫೆಷನ್ ಆಗ್ಬೋದು, ಏನು ಬೇಕಾದ್ರೂ ಆಗ್ಬೋದು. ಅವಳು, ಇಟ್, ಇಟ್ ಅಂದರೆ ಯಾವುದೇ ವಸ್ತು ಆಗ್ಬೋದು. ಓಕೆ, ಇದು ಇದ್ದಾಗ ಅದರಲ್ಲಿ ಏನೇನು ಬರುತ್ತೆ ನೋಡಿ, ಡಸ್, did, done, doing ಅಂತ ಬರುತ್ತೆ. ಡಸ್, did, done, doing ಅಂದರೆ ಡಸ್ ಕಾಮನ್ ಆಗಿ, ಈ ಕಾಮನ್ ಆಗಿ ಎಲ್ಲ ಇದೆ, ಬಟ್ ಇಲ್ಲಿ ಡಸ್, ಇಲ್ಲಿ ಡಸ್ ಇಲ್ಲ, ಇಲ್ಲಿ ಡಸ್ ಇಲ್ಲ, ಇಲ್ಲಿ ಡೂ ಇಲ್ಲ ಅಲ್ವಾ? So that is the difference. ಅದು ಈಗ ನಿಮಗೆ ಈ ಥರ ಚಾರ್ಟಲ್ಲಿ ನೋಡಿದಾಗ ಕನ್ಫ್ಯೂಸ್ ಆಗ್ಬೋದು. ಸೆಂಟೆನ್ಸಲ್ಲಿ ನಾವು ಬಳಸಿದಾಗ ಅದು ನಿಮಗೆ ಗೊತ್ತಾಗುತ್ತೆ. ಸ್ಟೋರಿ ಮೂಲಕ ನಾವು ಸೆಂಟೆನ್ಸು ಟೆನ್ಸನ್ನು ಕಲಿತೀವಿ, ಅವಾಗ ನಿಮಗೆ ಅದು ಕನ್ವಿನ್ಸ್ ಆಗುತ್ತೆ. ಓಕೆ, ಈಗ ಇದು ಆ್ಯಕ್ಚುಲಿ ಗ್ರಾಮ್ಯಾಟಿಕಲ್ ಸ್ಟ್ರಕ್ಚರ್. ಈಗ ಫಾರ್ಮ್ಸ್ ಅಂತ ಅಂದ್ಕೊಳ್ಳಿ. ಈಗಲೇ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದೇನು ಬೇಡ, ನೀವು ಈಗಲೇ ತಲೆ ಕೆಡಿಸ್ಕೊಳ್ಳೋದು ಬೇಡ, ಬಟ್ ಆಮೇಲೆ ಗೊತ್ತಿರಬೇಕು. ಈಗೇನು I you we they ಬಂದಾಗ do, did, done, doing ಎಲ್ಲ ಬರುತ್ತೆ. ಅದು ಎಲ್ಲಿ ಬರುತ್ತೆ ಮುಂದೆ ಸೆಂಟೆನ್ಸಲ್ಲಿ ನೋಡೋಣ, ಗೊತ್ತಾಗುತ್ತೆ ನಿಮಗೆ. ಈಗ ಇದು V1 base form ಅಂತ ಹೇಳ್ತೀವಿ, V2 past form, V3 past participle, V4 continuous form. Okay, so ಇದು ಈಗ ನೀವು ತಲೆ ಕೆಡಿಸ್ಕೋಬೇಡಿ, ಜಸ್ಟ್ ನಿಮಗೆ ಚಾರ್ಟಲ್ಲಿ PDF ಅಲ್ಲಿ ಇರಲಿ, ಅದಾದಮೇಲೆ ಗೊತ್ತಾಗುತ್ತೆ ನಿಮಗೆ V1 ಏನು, V2 ಏನು ಅಂತ. ಅದು ಮುಂದೆ ಹೋಗ್ತಾ ಹೋಗ್ತಾ ಅವಾಗ ಅದು ಕ್ಲೀನಾಗಿ ಅರ್ಥ ಆಗುತ್ತೆ. ಓಕೆ, ಸೊ ಈಗ ನೀವು ಜಸ್ಟ್ ಇದು ಬಂದಾಗ ಇದು ಮಾತ್ರ ಇರುತ್ತೆ. ಇಲ್ಲಿ ಏನು ಡಿಫರೆನ್ಸ್ ಅಂದರೆ ಇಲ್ಲಿ ಡಸ್ ಇಲ್ಲ, ಇಲ್ಲಿ ಡಸ್ ಇಲ್ಲ, ಇದು ಡೂ ಇಲ್ಲಿಲ್ಲ. ಡೂನು ಬರುತ್ತೆ, ಬಟ್ ಕಾಮನ್ ಆಗಿ ಪಾಸಿಟಿವ್ ಅಲ್ಲಿ ಡೂ ಬರಲ್ಲ, ನೆಗೆಟಿವ್ ಅಲ್ಲಿ ಬರುತ್ತೆ. ಓಕೆ, ಅರ್ಥ ಆಯ್ತಲ್ಲ? ಸೊ ಇದು ಎಲ್ಲಿ ಹೇಗೆ ಅನ್ನೋದನ್ನು ನಾವು ಕಲಿಬೇಕಾಗುತ್ತೆ. ಓಕೆ, ಸೊ ಬೇಸಿಕ್ಲಿ ಈ ಚೇಂಜಸ್ ಆಗುತ್ತಲ್ಲ, ನಾನು ಹೇಳಿದ್ನಲ್ಲ ಈಗ ಮಾಡದೆ ಮಾಡಲಿಲ್ಲ, ಹೋದೆ ಹೋಗಲಿಲ್ಲ, ಇದು ಎಲ್ಲಿ ಎಲ್ಲಿ ಉಪಯೋಗ ಆಗುತ್ತೆ ಇವೆಲ್ಲ ಎಲ್ಲಿ ಅಂದರೆ ನೋಡಿ, ಸಾಮಾನ್ಯವಾಗಿ ಇದು ನಮ್ಮ ದಿನಚರಿ. ಈಗ ನಾನು ಲಾಸ್ಟ್ ಕ್ಲಾಸಲ್ಲಿ ನಿಮಗೆ ಒಂದು ಇದು ಕೊಟ್ಟಿದ್ದೆ ಅಲ್ವಾ, ಏನು ಲೈಫ್, ಇದು ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಕೊಟ್ಟಿದ್ನಲ್ವ PDF ಅಲ್ಲಿ, ಅದೇನದು ದಿನಚರಿ, ಒಬ್ಬರ ದಿನಚರಿ. ದಿನಚರಿ ಅಂದರೆ ನಿಮ್ದಾಗಿರ್ಬೋದು, ಇಲ್ಲ ಬೇರೆಯವ್ರ ಬಗ್ಗೆ ನೀವು ಹೇಳಬೇಕಾದ್ರೆ ಅದು he, she, it ಅಂತ ಹೇಳಬೇಕಷ್ಟೇ. ನನ್ನ ದಿನಚರಿ ನಾನು ಇದು ಮಾಡ್ತೀನಿ ಅಂತ ಹೇಳಬೇಕಾದ್ರೆ ಕಾಮನ್ ಆಗಿ ನೋಡಿ, I wake up at 6 AM every morning, ಅದನ್ನೇ ತೊಗೊಂಡಿದ್ದೀನಿ ನಾನು. ನಾನು ಬೆಳಗ್ಗೆ 6 ಗಂಟೆಗೆ ಎಚ್ಚರಾಗ್ತೀನಿ. I brush my teeth and take a shower, ನಾನು ಹಲ್ಲುಜ್ಬಿಟ್ಟು ಸ್ನಾನ ಮಾಡ್ತೀನಿ. I have breakfast around 7 AM, ಬೆಳಗ್ಗೆ ಒಂದು 7 ಗಂಟೆಗೆ ನಾನು ತಿಂಡಿ ತಿಂತೀನಿ. Then I go to work or school, ನಾನು ಆಮೇಲೆ ಶಾಲೆಗೆ ಹೋಗ್ತೀನಿ ಅಥವಾ ಸ್ಕೂಲಿಗೆ ಇದು ಕೆಲಸಕ್ಕೆ ಹೋಗ್ತೀನಿ. I usually have lunch around 9, ಅಲ್ಲ, ಅರೌಂಡ್ ನೂನ್, ಸಾರಿ, ನೂನ್ ಅಂದರೆ 12 ಗಂಟೆ, 12 ಗಂಟೆಗೆ ನೂನ್ ಅನ್ನೋದು. ಸೊ ಸಾಮಾನ್ಯವಾಗಿ 12 ಗಂಟೆಗೆ ನಾನು ಲಂಚ್ ತಿಂತೀನಿ. In the afternoon I attend meetings and classes. ಮಧ್ಯಾಹ್ನ ನಾನು ಕ್ಲಾಸ್ ಅಟೆಂಡ್ ಮಾಡ್ತೀನಿ ಅಥವಾ ಮೀಟಿಂಗ್ ಅಟೆಂಡ್ ಮಾಡ್ತೀನಿ. ಆಫೀಸಲ್ಲಿರೋರು ಮೀಟಿಂಗ್ ಅಟೆಂಡ್ ಮಾಡ್ತೀನಿ, ಕ್ಲಾಸ್ ಸ್ಕೂಲಲ್ಲಿರೋರು ಕ್ಲಾಸ್ ಅಟೆಂಡ್ ಮಾಡ್ತೀನಿ. After work or school I go to the gym. ಶಾಲೆ ಆದ ನಂತರ ಅಥವಾ ಕೆಲಸ ಆದ ನಂತರ, ಆಫೀಸ್ ಆದ ನಂತರ ನಾನು ಜಿಮ್ಮಿಗೆ ಹೋಗ್ತೀನಿ. I do some exercise. I do some exercises, yes. So ನಾನು ಸ್ವಲ್ಪ ಎಕ್ಸಸೈಸ್ ಮಾಡ್ತೀನಿ. After dinner I relax and watch TV. Dinner ಆದಮೇಲೆ ನಾನು ರಿಲ್ಯಾಕ್ಸ್ ಮಾಡ್ತೀನಿ, ಟಿವಿ ನೋಡ್ತೀನಿ. I read a book for a while. ಒಂದು ಪುಸ್ತಕನ ಓದ್ತೀನಿ ಸ್ವಲ್ಪ ಹೊತ್ತು. ಫಾರ್ ಅ ವೈಲ್ ಅಂದರೆ ಸ್ವಲ್ಪ ಹೊತ್ತು. Finally I go to bed around 10 PM. ಕೊನೆಗೆ ನಾನು 10 ಗಂಟೆಗೆ ಮಲಗಲಿಕ್ಕೆ ಹೋಗ್ತೀನಿ. ಓಕೆ, ಇದು ಸಾಮಾನ್ಯವಾಗಿ ನನ್ನ ದಿನಚರಿ ಅಂತ ಅಂದ್ಕೊಳ್ಳಿ. ಅಥವಾ ನಿಮ್ಮದು ಬೇರೆ ಇದ್ದರೆ ಅದೇ ನಾನು ಹೋಮ್ ಮೇಕರ್, ಹೌಸ್ ವೈಫ್ಸ್ಗೆ ಅವ್ರದ್ದೇ ಆದ ದಿನಚರಿ ಕೊಟ್ಟಿದ್ದೀನಿ. ಓಕೆ, ಅದನ್ನು ನೀವು ಇಲ್ಲಿ ಅದೇ ಥರ ಮೆನ್ಷನ್ ಮಾಡ್ಬೋದು. ಈಗ ಇಲ್ಲಿ ನೋಡಿ, ಇಲ್ಲಿ I woke up at 6 AM this morning. I brushed my teeth and took a shower. I had breakfast around 7 AM. Then I went to work or school. I usually better. I had lunch around noon. In the afternoon, I attended meetings or classes. After work or school, I went to the gym. I did some exercises. After dinner, I relaxed and watched TV. I read a book for a while. Finally, I went to bed around 10 PM. Okay, so ಇಲ್ಲಿ ನಿಮಗೆ ಏನು ಅನ್ಸುತ್ತೆ? ಇದರಲ್ಲಿ ಏನು ಡಿಫರೆನ್ಸ್ ಇದೆ? ಯಾರಾದರೂ ನನಗೆ ಹೇಳ್ತೀರಾ? ಡಿಫರೆನ್ಸ್ ಏನು ನಿಮಗೆ ಕಾಣಿಸ್ತಾ ಇದೆ? ಬೇಸಿಕ್ ಡಿಫರೆನ್ಸ್ ಏನು ಕಾಣಿಸ್ತಾ ಇದೆ? ಎರಡು ಸೆಂಟೆನ್ಸ್ ಒಂದೇ ಥರ ಇದೆಯಾ? ಇವೆರಡು ಒಂದೇ ಥರ ಇದೆಯಾ ಅಥವಾ ಚೇಂಜ್ ಇದೆಯಾ? ಏನು ಚೇಂಜಸ್ ಕಾಣಿಸ್ತಾ ಇಲ್ವಾ? ಒಂದು ಸೆಂಟೆನ್ಸ್ ನೋಡಿ ಸಾಕು. ಏನು ಚೇಂಜ್ ಆಗಿದೆ ನಿಮ್ಮ ಕಣ್ಣಿಗೆ? ಏನು ಚೇಂಜಸ್ ಕಾಣ್ತಾ ಇದೆ? 1 ಮಿನಿಟ್. ಓಕೆ, ಮೈಕ್ದೇನೋ.
ಬ್ರಷ್ ಇದೆ, ಬ್ರಷ್ ಇದೆ ಸರ್. ಹ್ಯಾಡ್ ಇದೆ, ಹ್ಯಾಡ್ ಇದೆ.
ಹಾಂ, ಎಕ್ಸಾಕ್ಟ್ಲಿ ಚೇಂಜಸ್ ಇದೆಯಲ್ವಾ?
ಚೇಂಜ್ ಕಾಣ್ತದೆ ಸರ್. ಈಗ ಎದೆ ಇಲ್ಲಿ ಬಿಸದ ಅವಕಾಶ ಇದೆ ಸರ್.
ಎಕ್ಸಾಕ್ಟ್ಲಿ. ಓಕೆ, ಸೊ ಇಲ್ಲಿ ಚೇಂಜಸ್ ಏನಿದೆ, ಸೊ ನಿಮಗೆ ಆಟೋಮೆಟಿಕ್ ಆಗಿ ಚೇಂಜಸ್ ಕಣ್ಣಿಗೆ ಗೋಚರಿಸ್ತಾ ಇದೆ, ಕಾಣಿಸ್ತಾ ಇದೆ. ಓಕೆ, ಸೊ ಇಲ್ಲಿ ವೇಕ್ ಇದೆ, ಇಲ್ಲಿ ವೋಕ್ ಇದೆ, ಇಲ್ಲಿ ಬ್ರಷ್ ಇದೆ, ಇಲ್ಲಿ ಬ್ರಷ್ಡ್ ಇಡಿ ಇದೆ, ಇಲ್ಲಿ ಹ್ಯಾವ್ ಇದೆ, ಮ್ಯೂಟ್ ಮಾಡ್ಕೊಳ್ಳಿ, ಹ್ಯಾವ್ ಇದೆ, ಇಲ್ಲಿ ಹ್ಯಾಡ್ ಇದೆ, ಮ್ಯೂಟ್ ಮಾಡ್ಕೊಳ್ಳಿ, ಇಲ್ಲಿ ಗೋ ಇದೆ, ಇಲ್ಲಿ ವೆಂಟ್ ಇದೆ, ಇಲ್ಲಿ ಹ್ಯಾವ್ ಇದೆ, ಅಗೇನ್ ಹ್ಯಾಡ್, ಅಟೆಂಡ್, ಇಲ್ಲೇನಿದೆ attended, go went, do did, relax relaxed, watch watched, read read. ಇವೆರಡು ಸ್ಪೆಲ್ಲಿಂಗ್ ಒಂದೇ ಥರ ಇರುತ್ತೆ, ಪ್ರೊನೌನ್ಸಿಯೇಷನ್ ಚೇಂಜ್ ಇರುತ್ತೆ. Go becomes went. Okay, so ಇಲ್ಲಿ ಬೇಸಿಕ್ ಆಗಿ ನೋಡಿ ಇವೇ ಚೇಂಜ್ ಆಗಿರೋದು.
Wake ಅಂತಿದೆಯಾ, ವೋಕ್ ಆಗಿದೆಯಾ? ಎರಡು ಒಂದೇ ಥರ ಇಲ್ಲ ತಾನೆ? ಬ್ರಷ್ ಇದೆಯಾ? Brushed. Take, took, have, had, go, went, have, had, attend, attended, go again went, do, did, relax, relaxed, watch, watched, read, read, go, went. Okay, so ಇದರ ಅರ್ಥ ಏನು? ನಾವು ಮಾತಾಡಬೇಕಾದ್ರೆ ಪದಗಳು, I mean ಕ್ರಿಯಾಪದಗಳು ಒಂದೇ ಥರ ಇರೋದಿಲ್ಲ, ಇದು ಬೇರೆ ಬೇರೆ ಥರ ಇರುತ್ತೆ. ಅದು ಎಲ್ಲೆಲ್ಲಿ ಯಾವ್ಯಾವುದನ್ನು ಬಳಸಬೇಕು. ಆಮೇಲೆ ಬೇಸಿಕ್ ಆಗಿ ನಾವು ಇದರ ಮೀನಿಂಗ್ ಹೇಳ್ತೀನಿ ನೋಡಿ. ಇದರ ಮೀನಿಂಗ್ ಏನು? ಈಗ I wake up at 6 AM every morning ಅಂದರೆ ನಾನು ಬೆಳಗ್ಗೆ, ಪ್ರತಿದಿನ ಬೆಳಗ್ಗೆ, ಪ್ರತಿ ಬೆಳಗ್ಗೆ ಅಥವಾ ಪ್ರತಿ ಮುಂಜಾನೆ ನಾನು 6 ಗಂಟೆಗೆ ಎದ್ದೇಳ್ತೀನಿ, ಅಂದರೆ ಎಚ್ಚರ ಆಗ್ತೀನಿ. ವೇಕ್ ಅಪ್, ವೇಕ್ ಅಪ್ ಅನ್ನೋದು ಎಚ್ಚರವಾಗುವುದು. ಇಲ್ಲೇನಾಗಿದೆ? Wake up has become woke up. I woke up at 6 AM this morning. This ಅಂದರೆ ಇವತ್ತಿನ ಬೆಳಗ್ಗೆ, ಇವತ್ತು ಬೆಳಗ್ಗೆ, ಇಂದು ಮುಂಜಾನೆ, ಇಂದು ಮುಂಜಾನೆ ನಾನು ಅಂದರೆ ಇವತ್ತು ಬೆಳಗ್ಗೆ ನಾನು 6 ಗಂಟೆಗೆ ಎದ್ದೆ. ಎದ್ದೆ, ಇದು ವೋಕಪ್, ಎದ್ದೆ. ಇದು ವೇಕಪ್, ತೀನಿ, ತೀನಿ, ಎದ್ದೇಳ್ತೀನಿ, ಎದ್ದೇಳು ಅಲ್ಲ, ಎಚ್ಚರ ಆಗು. ಓಕೆ, ಇಲ್ಲಿ I brush, ನಾನು ಹಲ್ಲುಜ್ಜುತ್ತೀನಿ. I brushed, ನಾನು ಹಲ್ಲುಜ್ಜಿದೆ. I have breakfast, ನಾನು ತಿಂಡಿ ತಿಂತೀನಿ. I had breakfast, ನಾನು ತಿಂಡಿ ತಿಂದೆ. ಸೊ ಇಲ್ಲಿ ತಿನ್ನು, ಈಟ್ ಅಂತಲೂ ಹೇಳ್ಬೋದು. I eat and I ate ಅಂತಲೂ ಹೇಳ್ಬೋದು. Then I go to work, I go ಹೋಗ್ತೀನಿ. Then I went to work, ಹೋದೆ. ಹ್ಯಾವ್ ತಿಂತೀನಿ, ಹ್ಯಾಡ್ ತಿಂದೆ. ಅಟೆಂಡ್, ಅಟೆಂಡ್ ಮಾಡ್ತೀನಿ. ಅಟೆಂಡೆಡ್, ಅಟೆಂಡ್ ಮಾಡಿದೆ. ಗೋ ಹೋಗ್ತೀನಿ. ವೆಂಟ್ ಹೋದೆ. ಮ್ಯೂಟ್ ಮಾಡ್ಕೊಳ್ಳಿ, ದಯವಿಟ್ಟು ಮ್ಯೂಟ್ ಮಾಡ್ಕೊಳ್ಳಿ. ಯಾರದು? Who's that? Mute ಮಾಡ್ಕೊಳ್ಳಿ. Thank you. Okay, so these are the changes. ಇವೇ ನೀವು, ಇವೇ ಚೇಂಜ್ ಆಗೋದು. ಸೊ ಇದನ್ನು basically as I told you, ಈ ಥರ ಚೇಂಜಸ್ ಆಗುತ್ತಲ್ವಾ? ಇದು ನಾನು ಹೇಳಿದ್ದು verbs types and its forms. Types ಅಂದರೆ ವಿಧ, ಫಾರ್ಮ್ಸ್ ಅಂದರೆ ರೂಪ. ಓಕೆ, ಸೊ ಇದನ್ನೇ ನಾವು ಚೆನ್ನಾಗಿ ಕಲಿಬೇಕಾಗಿರೋದು. ಈಗ ನೋಡಿ, ಯಾಕೆಂದರೆ ಪ್ರಶ್ನೆಗಳು ಹೆಂಗೆ ಬರ್ತವೆ ನೋಡಿ. ಈಗ ನಾನೇ ಕೇಳ್ತೀನಿ ಅಂತ ಇಟ್ಕೊಳ್ಳಿ ನಿಮಗೆ, ಇದು ನಮಗೆ ಬೇಡ. Okay, so do you wake up? ನೀವು, ನಾನು ಕೇಳ್ತೀನಿ, do you wake up at 6 AM? ನೀವು 6 ಗಂಟೆಗೆ ಎದ್ದೇಳ್ತೀರಾ ಅಂತಾನೆ ನಾನು ಕೇಳಬೇಕು ಇಂಗ್ಲೀಷಲ್ಲಿ ಕೇಳಬೇಕಾದ್ರೆ. ನೀವು 6 ಗಂಟೆಗೆ ಎದ್ದೇಳ್ತೀರಾ? Do you wake up at 6 AM? ನೀವೇನು ಹೇಳ್ತೀರಾ? ಹೌದು, ನೀವು ಹೌದು ನಾನು ಹೇಳು. ಓಕೆ, ಸೊ ಯಾರಾದ್ರೂ ಮೈಕ್ ಆನ್ ಮಾಡ್ಕೊಳ್ಳಿ, ಇಲ್ಲಿ ಕಾನ್ವರ್ಸೇಷನ್ ಇದೆ. ಆನ್ಸರ್ ಕ್ವೆಶ್ಚನ್ ನಾನು ಕೇಳ್ತೀನಿ, ಆನ್ಸರ್ ನೀವು ಹೇಳಿ. ಓಕೆ, ಸೊ that ನಿಮಗೆ ಅದು ಗೊತ್ತಾಗುತ್ತೆ ಡಿಫ್ರೆನ್ಸ್ ಏನಿದೆ ಅಂತ. Okay, one of you please.
Okay sir.
Okay, so ಹಾಂ, Vittal, do you wake up at 6 AM?
Sir, Vittal. Yes, I wake up at 6 a.m., sir.
Do you brush your teeth?
Yes, I brush my teeth, sir.
Do you take a shower?
Yes, I take a shower, sir.
Do you wear a uniform?
Yes, I wear a uniform, sir.
Do you have bread for breakfast?
Yes, I have bread for breakfast.
Okay, so ಈಗ ಇದೆ ನೋಡಿ, ಇದರ ಅರ್ಥ ಏನು? ಸಾಮಾನ್ಯವಾಗಿ ನೀವು ಇದನ್ನು ಮಾಡ್ತೀರಾ ಮಾಡ್ತೀರಾ ಮಾಡ್ತೀರಾ, ಸಾಮಾನ್ಯವಾಗಿ ಡೈಲಿ ಅಥವಾ ಡೈಲಿ ಅಂದರೆ ರಿಪೀಟೆಡ್ಲಿ. ಇಲ್ಲೇನಿದೆ ನೋಡಿ, did you wake up at 6 AM? Did you wake up at 6 AM today?
Yes, I woke up at 6 a.m.
ಹಾಂ, ಅಂದ್ರೆ ಏನು? ನೀವು ಇವತ್ತು 6 ಗಂಟೆಗೆ ಎದ್ರಾ? Did ಎದ್ರಾ, do you ಎದ್ದೇಳ್ತೀರಾ? Okay, so answer ಏನು ಹೇಳ್ತೀರಾ? Yes, I woke up. ಹೌದು, ನಾನು ಎದ್ದೆ. ಎದ್ರಾ? ಎದ್ದೆ. Did you brush your teeth?
Yes, I brushed my teeth.
Brushed. So ನಾವು ಡಿಡ್ ಹಾಕಿದೀವಿ, ಇಲ್ಲಿ ಉತ್ತರ ಬ್ರಷ್ಡ್. ಬ್ರಷ್ಡ್ ಮಾಡಿದೆ. ನೀವು ಹಲ್ಲುಜ್ಜಿದ್ರಾ? ಎಸ್, ನಾನು ಹಲ್ಲುಜ್ಜಿದೆ. Did you take a shower?
Yes, I took a shower.
Yes, I took. Take ಅಂತಾನೆ ಹೇಳಂಗಿಲ್ಲ, ಯಾಕೆಂದ್ರೆ ತಗೊಂಡೆ. ಆಕ್ಚುಲಿ ಟೇಕ್ ಅ ಶವರ್ ಅಂದ್ರೆ ಸ್ನಾನ ಮಾಡುವುದು, ಸ್ನಾನ ಮಾಡಿದೆ. Did you wear a uniform?
Yes, I wore a uniform.
Yes, I wore a uniform. Wore, wear ಇರೋದು ವೋರ್ ಆಗಿದೆ. Did you have bread for breakfast?
Yes, I had bread for breakfast.
I had. Okay, so ಇಲ್ಲಿ ಪ್ರಶ್ನೆಗಳಲ್ಲಿ ಗಮನಿಸಿದ್ದೀರಾ ಏನಿದೆ ಸರಿಯಾಗಿ? ಪ್ರಶ್ನೆಗಳಲ್ಲಿ ಒಂದು ಕಡೆ ಡೂ ಇದೆ, ಒಂದು ಕಡೆ ಡಿಡ್ ಇದೆ. ಇದರ ಅರ್ಥ ಏನು? ಪ್ರಶ್ನೆ ಡೂ ಇಂದ ಸ್ಟಾರ್ಟ್ ಆದಾಗ ಹೆಂಗೆ ಆನ್ಸರ್ ಮಾಡಬೇಕು? Did. So do, did ನಾವು ಹೇಳಲೇಬೇಕಾ? ಅಫ್ಕೋರ್ಸ್, ಯಾಕೆಂದರೆ do you ತೀರಾ, did you ದ್ರಾ. ಈಗ ಉದಾಹರಣೆಗೆ ನೋಡಿ, do you wake up at 6 AM? ನೀವು 6 ಗಂಟೆಗೆ ಎಚ್ಚರ ಆಗ್ತೀರಾ? Yes. Did you wake up at 6 AM today? ಇವತ್ತು 6 ಗಂಟೆಗೆ ಎದ್ರಾ? Yes, I woke up. ಅಲ್ಲಿ ಎಸ್ I wake up ಅಲ್ಲ, I wake ಅಪ್ಗೆ ನೀವು ಅಲ್ಲೇ ಆನ್ಸರ್ ಇರುತ್ತೆ. Do you? Yes, I wake up. Did you? Yes, I woke up. ಇದರಲ್ಲಿ next again positive and negative ಬರುತ್ತೆ. ಪಾಸಿಟಿವ್ ಅಂದರೆ ಇಲ್ಲ, ನಾನು ಎದ್ದೇಳಿಲ್ಲ. ಯಾವಾಗಲೂ ಪಾಸಿಟಿವ್ ಆನ್ಸರ್ ಹೇಳೋಕ್ಕಾಗುತ್ತೆ ಇಲ್ಲ. So do you wake up at 6 AM? ಹೌದು, ನಾನು ಬೆಳಗ್ಗೆ 6 ಗಂಟೆಗೆ ಎದ್ದೇಳ್ತೀನಿ ಅಂತ ಹೇಳೋದಾದರೆ ತೀನಿ. Yes, I wake up at 6 AM. ಇಲ್ಲ, ನಾನು 7 ಗಂಟೆಗೆ 6 ಗಂಟೆಗೆ ಎದ್ದೇಳಲ್ಲ, ನಾನು ಅದಕ್ಕೂ ಮುಂಚೆನೇ ಎದ್ದೇಳ್ತೀನಿ ಅಥವಾ 7 ಗಂಟೆಗೆ ಎದ್ದೇಳ್ತೀನಿ ಅಂತ ಹೇಳೋದಾದ್ರೆ ಹೆಂಗೆ ಹೇಳ್ತೀರಾ? No, I don't wake up. No, I don't wake up at 6 AM. I wake up at 5 AM. Or you can say, no, I don't wake up at 6 AM. I wake up at 7 AM. Or ಅಷ್ಟು ಬೇಗ ನನಗೆ ಎದ್ದೇಳಕ್ಕಾಗಲ್ಲ, ನಾನು 8 ಗಂಟೆಗೆ ಎದ್ದೇಳ್ತೀನಿ. I wake up at 8 AM. I don't wake up early morning at 6 o'clock. Okay, I'm not an early bird. Okay, I wake up at 9 o'clock. No, ನಂದು ಪರ್ಸನಲ್ ಆಗಿ ಹೇಳ್ಬೇಕು, I wake up at 6 or 5:30. Okay, so next, do you brush your teeth? ಎಲ್ಲರೂ ಹಲ್ಲುಜ್ತೀರಾ? If you want to say ಇಲ್ಲ, ನಾನು ಹಲ್ಲು ಉಜ್ಜಲ್ಲ, how you say that? No, I don't brush my teeth. No, I don't brush my teeth. So ಇಲ್ಲಿ don't use ಮಾಡಿದಾಗ ನಾವು ಬ್ರಷ್ ಯೂಸ್ ಮಾಡ್ತೀವಿ. ಎಸ್ ಅಂತ ಯೂಸ್ ಮಾಡಿದಾಗಲೂ I brush my teeth, I don't brush my teeth.
Okay, so ಈಗ ನೋಡಿ, do you take a shower? Do you take a shower daily? ನೀವು ಡೈಲಿ ಸ್ನಾನ ಮಾಡ್ತೀರಾ? ಇಲ್ಲಿ ನೀವು ಟೇಕ್ ಅ ಶವರ್, ಟೇಕ್ ಅಂತಿದೆಯಲ್ಲ ಸರ್, ತೆಗೆದುಕೊಳ್ಳುವುದು, ಹೌದು, ಸ್ನಾನವನ್ನು ತೆಗೆದುಕೊಳ್ಳುತ್ತೀರಾ ಅಂತ ಬರುತ್ತೆ. ನಾನು ಹೇಳಿದ್ದೀನಿ ಆಲ್ರೆಡಿ, ಇಂಗ್ಲೀಷಲ್ಲಿ ಟೋಟಲ್ ಆಗಿ ಡಿಫ್ರೆಂಟ್ ಆಗಿರುತ್ತೆ, ಬೇರೆ ಬೇರೆ ಥರ ಇರುತ್ತೆ, ಅದನ್ನು ಹಾಗೆ ಅರ್ಥ ಮಾಡ್ಕೋಬೇಕು. Take a bath, take a shower. Yes, I take a shower. I take a shower daily. ಯಾರು ಡೈಲಿ ಸ್ನಾನ ಮಾಡ್ತೀರಾ ಅವರು you can claim, ಹೌದು ನಾನು ಡೈಲಿ ಸ್ನಾನ ಮಾಡ್ತೀನಿ. ಇಲ್ಲ ಇಲ್ಲ ನಾನು ವಾರಕ್ಕೊಂದ್ಸಲ ಸ್ನಾನ ಮಾಡ್ತೀನಿ, ವಾರಕ್ಕೆ ಮೂರು ಸಲ ಸ್ನಾನ ಮಾಡ್ತೀನಿ ಅನ್ನೋರು ಇದ್ದರೆ, there are people on day. So you can say no, I don't take a shower daily, I take shower twice a day, sorry, in 2 days or thrice a week ಅಂತ ಹೇಳ್ಬೋದು. ಇಲ್ಲ ನಾನು ಡೈಲಿ ಏನು ಸ್ನಾನ ಮಾಡಲ್ಲ, ವಾರಕ್ಕೊಂದ್ಸಲ ಸ್ನಾನ ಮಾಡ್ತೀನಿ. Okay, I take a shower once in a week or thrice a week, twice a week, right? I don't take. Do you wear a uniform? Yes, I wear. No, I don't wear. Okay, so ಇಲ್ಲಿ ಕರೆಕ್ಟಾಗಿ ನೋಡಿ, ಎಲ್ಲ ನಿಮಗೆ ತೀರಾ ತೀರಾ ತೀರಾ, ತೀನಿ ತೀನಿ ಇಲ್ಲ, ತೀನಿ ಪ್ಲಸ್ ಇಲ್ಲ, ಎಲ್ಲ ನಿಮಗೆ ಏನು ಚೇಂಜ್ ಆಗಲ್ಲ. ಟೇಕ್, ವೇರ್, ವೇರ್, ವೇರ್ ಎಲ್ಲ ಹಾಗೆ ಇರುತ್ತೆ. ಬಟ್ ಇಲ್ಲಿ ಅಂದರೆ ಇದು ನಿಮಗೆ ಟೆನ್ಸಲ್ಲಿ ಬರುತ್ತೆ, ಹೇಳ್ಕೊಡ್ತೀನಿ, ಬಟ್ ಇದು ಜಸ್ಟ್ ಒಂದು ಇಂಟ್ರೊಡಕ್ಷನ್ ಅಷ್ಟೇ. Did you wake up at 6 AM? ನೀವು ಬೆಳಗ್ಗೆ 6 ಗಂಟೆಗೆ ಎದ್ರಾ? Yes, I woke up. Negative ಇಲ್ಲ ಅಂತ ಹೇಳಿದಾಗ ಏನಾಗುತ್ತೆ? ಇಲ್ಲ ಅಂತ ಹೇಳಿದಾಗ ನಾವು no, I didn't wake up, didn't wake up use ಮಾಡಬೇಕು. ಓಕೆ, ಸೊ ಇದು ಟೆನ್ಸಲ್ಲಿ ಬರುತ್ತೆ ನಿಮಗೆ, ಬಟ್ ನಾನು ನಿಮಗೆ ಸುಮ್ಮನೆ ಜಸ್ಟ್ ಇಂಟ್ರೊಡಕ್ಷನ್ ಕೊಟ್ಟಿದ್ದೀನಿ. ಈ ಪದಗಳೆಲ್ಲ ಚೇಂಜ್ ಯಾಕೆ ಆಗ್ತವೆ, ಹೇಗಾಗ್ತವೆ ಅಂತ ಹೇಳಿದ್ರೆ, ಇಲ್ಲ ಅಲ್ಲ ಅಂತ ಹೇಳಿದಾಗ ಚೇಂಜಸ್ ಆಗುತ್ತೆ. ಅದು ಕನ್ನಡದಲ್ಲಿ ಹೇಗಿದೆಯೋ ಹಾಗೆ ಇರಬೇಕು ಅಂತಿಲ್ಲ, ಬೇರೆ ಥರನೂ ಚೇಂಜಸ್ ಆಗುತ್ತೆ. ಓಕೆ.